ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ಒಪ್ಪಿಕೊಂಡೋರು ದಡ್ಡರಲ್ಲ.
ಎಲ್ಲಿ ನೋಡಿದ್ರು ಉಪ್ಪಿ ಉಪ್ಪಿ ಅಂತ ಕೂಗುತ್ತಿರುವ ವಿದ್ಯಾರ್ಥಿಗಳು. ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ ಹೀಗನ್ನುತ್ತಾ ರಸ್ತೆಯಲ್ಲಿ ಹೆಜ್ಜೆ ಹಾಕಿದ ರಿಯಲ್ ಸ್ಟಾರ್. ಇಂಥದ್ದೊಂದು ದೃಶ್ಯ ಕಂಡು ಬಂದಿದ್ದು ಹುಬ್ಬಳ್ಳಿಯಲ್ಲಿ. ಈ ಕುರಿತ ವರದಿ ಇಲ್ಲಿದೆ ನೋಡಿ. ಯುವ ಸಮೂಹಕ್ಕೆ ಜಾಗೃತಿ ಮೂಡಿಸಿದ ರಿಯಲ್ ಸ್ಟಾರ್. ಕೇಕೆ ಹಾಕುತ್ತಾ ಉಪ್ಪಿ ಜೊತೆ ಹೆಜ್ಜೆ ಹಾಕಿದ ವಿದ್ಯಾರ್ಥಿಗಳು. ಹುಬ್ಬಳ್ಳಿ ನಗರವನ್ನ ಮಾದಕ ವಸ್ತು ಮುಕ್ತವಾಗಿಸಲು ಪಣತೊಟ್ಟಿರುವ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರೇಟ್ ಮತ್ತು ಹುಬ್ಬಳ್ಳಿ ಜನತೆಗೆ ರಿಯಲ್ ಸ್ಟಾರ್ ಉಪೇಂದ್ರ ಸಾಥ್ ನೀಡಿದರು. ನಗರದ ಬಿವಿಬಿ ಕಾಲೇಜಿನಿಂದ ತೋಳನಕೆರೆಯವರೆಗೆ ವಿದ್ಯಾರ್ಥಿಗಳೊಡನೆ ವಾಕ್ಥಾನ್ ನಡೆಸಿದ ಉಪೇಂದ್ರ ಜನರಲ್ಲಿ ಜಾಗೃತಿ ಮೂಡಿಸುವಲ್ಲಿ ಯಶಸ್ವಿಯಾದರು. ಹುಬ್ಬಳ್ಳಿ ಧಾರವಾಡ ಪದವಿ ಪೂರ್ವ ಮತ್ತು ಪದವಿ ಕಾಲೇಜುಗಳ ಸಹಭಾಗಿತ್ವದಲ್ಲಿ ಅಪರಾಧ ತಡೆ, ಸಂಚಾರ ನಿಯಮ ಜಾಗೃತಿ ಮತ್ತು ಮಾದಕ ವಸ್ತು ಬಳಕೆ ವಿರುದ್ಧ ಕೈಗೊಂಡ ಅಭಿಯಾನದಲ್ಲಿ ನಟ ಉಪೇಂದ್ರ ಜಾಗೃತಿ ಮೂಡಿಸಿದರು.
ಕೇಳಿ, ಯೂಶಲಿ ಏನು ಮಾತಾಡ್ತಾರೆ, ಇದನ್ನ ಮಾಡಬೇಡಿ, ಇದು ತಪ್ಪು, ಇದು ಸರಿ ಅಂತ. ಈ ಜಗತ್ತಲ್ಲಿ ಎಲ್ಲವನ್ನೂ ಅದನ್ನ ಹೇಳ್ಬಿಟ್ಟಿದ್ದಾರೆ. ಈಗ ತಗೊಳ್ಳೋದಷ್ಟೇ ಇಂಪಾರ್ಟೆಂಟ್. ಎಲ್ಲ ಒಳ್ಳೆ ವಿಷಯಗಳನ್ನ ಹೇಳ್ಬಿಟ್ಟಿದ್ದಾರೆ. ಬಟ್ ಆ ಒಳ್ಳೆ ವಿಷಯ ತಗೊಳ್ಳೋದಿದೆಯಲ್ಲ, ಅದು ವಿವೇಚನೆಗೆ ಬಿಟ್ಟಿದ್ದು ಎಲ್ಲರಿಗೂ. ಎಲ್ಲರಿಗೂ ಒಂದು ಮನಸ್ಸಲ್ಲಿ ಎಲ್ಲರಿಗೂ ಒಂದು ಆತ್ಮ ಇದೆ, ಬುದ್ಧಿವಂತಿಕೆ ಇದೆ, ವಿವೇಚನೆ ಇದೆ. ಅದನ್ನು ಸ್ವಲ್ಪ ಯೂಸ್ ಮಾಡಿದ್ರೆ ಸಾಕು, ಎಲ್ಲ ಗೊತ್ತಾಗ್ಬಿಡೋದು ಯಾವ್ದು ಸರಿ ಯಾವ್ದು ತಪ್ಪು ಅಂತ. ಸೊ ಅದಷ್ಟೇ ಕೇಳ್ಕೊತೀನಿ ನಾನು ಅಷ್ಟೇ. ಇಲ್ಲ, ಎಲ್ಲರ ರೋಲು ಇದೆ, ಎಲ್ಲರೂ ಜವಾಬ್ದಾರಿ ತೊಗೊಬೇಕು. ಭಾಳ ಚೆನ್ನಾಗಿ ಸಾಹೇಬ್ರು ಹೇಳಿದ್ರು. ಆ್ಯಕ್ಚುಲಿ ಏನಂದರೆ, ಮನೆಯಲ್ಲಿ ಪೇರೆಂಟ್ಸಿಂದ ಹಿಡಿದು ಫ್ರೆಂಡ್ಸ್ಗಳಿಂದ ಹಿಡಿದು ಪ್ರತಿಯೊಬ್ಬರು ಇದ್ರ ಜವಾಬ್ದಾರಿ ತೊಗೊಬೇಕು. ನನ್ನ ಫ್ರೆಂಡ್ಸ್ ಹಿಂಗಾಗ್ತೀನಂದರೆ ನಾನು ಜವಾಬ್ದಾರಿ ತೊಗೊಬೇಕು, ನಾನಾದರೆ ನನ್ನ ಪಕ್ಕದಲ್ಲಿರೋ ಜವಾಬ್ದಾರಿ ತೊಗೊಬೇಕು, ಮೀಡಿಯಾ ಅವ್ರ ಜವಾಬ್ದಾರಿ ತೊಗೊಬೇಕು, ಪ್ರತಿಯೊಬ್ಬರು ಜವಾಬ್ದಾರಿ ತೊಗೊಬೇಕು ಈ ವಿಷಯದಲ್ಲಿ.
ಬಿವಿಬಿಯಿಂದ ತೋಳನಕೆರೆಯವರೆಗೆ ಕಾಲ್ನಡಿಗೆ ಮೂಲಕವೇ ತೆರಳಿದ ನಟ ಉಪೇಂದ್ರ ಅವರನ್ನ ನೋಡಲು ವಿದ್ಯಾರ್ಥಿಗಳು ಮುಗಿಬಿದ್ರು. ತೋಳನಕೆರೆ ಸರ್ಕಲ್ನಲ್ಲಿ ತೆರೆದ ವೇದಿಕೆಯ ಮೇಲೆ ನೆರೆದ ವಿದ್ಯಾರ್ಥಿ ಸಮೂಹಕ್ಕೆ ಪಾಠ ಮಾಡಿದ್ರು. ನಿಮ್ಮಲ್ಲೇ ದೇವರಿದ್ದಾನೆ, ನಿಮ್ಮ ಮನಸ್ಸಿನ ಮಾತು ಕೇಳಿ, ಪಾಲಕರ ಗೌರವವನ್ನ ತೆಗೆಯುವ ಕೆಲಸ ಮಾಡಬೇಡಿ ಅಂತ ಕಿವಿ ಮಾತು ಹೇಳಿದ್ರು. ಯುವ ಸಮೂಹದ ಒತ್ತಾಯಕ್ಕೆ ಡೈಲಾಗ್ ಹೇಳಿದ್ರೆ ಒಬ್ಬ ಯುವತಿಗೆ ತಾವೇ ಸೆಲ್ಫಿ ತೆಗೆದುಕೊಟ್ರು. ಕಾರ್ಯಕ್ರಮದಲ್ಲಿ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್, ಜಿಲ್ಲಾಧಿಕಾರಿ ದಿವ್ಯಾಪ್ರಭು ಸೇರಿದಂತೆ ಬಿವಿಬಿ ಸಿಬ್ಬಂದಿ ಹಾಗೂ ಪೊಲೀಸ್ ಸಿಬ್ಬಂದಿ ಭಾಗಿಯಾಗಿದ್ದರು.
ನೀವು ನಿಮ್ಮ ಜೊತೆ ನೀವು ಮಾತಾಡ್ತೀರಾ ಜಾಲಿ ಜಾಲಿ ಅನ್ಕೊಂಡು ಮಾತಾಡ್ತೀರಾ? ಹಾ, ಮಾತಾಡ್ತೀರಾ ನಿಮ್ ಜೊತೆ ನೀವು? ಯಾರು ಮಾತಾಡ್ತೀರಾ? ಕೈ ಎತ್ತಿಯಪ್ಪ.
ನಿಮ್ ಜೊತೆ ನೀವು ಮಾತಾಡ್ತೀರಾ 5 ನಿಮಿಷ ಅಟ್ಲೀಸ್ಟ್ ಮನೇಲಿ ಇದ್ದಾಗ? ಆಕ್ಚುಲಿ ಪ್ರತಿ ಸೆಕೆಂಡ್ ಮಾತಾಡ್ತಿರ್ತೀರಾ, ಸುಮ್ಮನೆ ಬ್ಯಾಡ್ದಿರೋ ಮಾತುಗಳು ಮಾತಾಡ್ತಾನೆ ಇರುತ್ತೆ ಮೈಂಡ್. ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡಿ, ಅದೆಲ್ಲವೂ ಹೇಳುತ್ತೆ, ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಪ್ರತಿಯೊಂದು ಹೇಳುತ್ತೆ. ಸೊ ಒಂದೇ ಒಂದು ಹೇಳಕ್ ಇಷ್ಟಪಡ್ತೀನಿ, ಈ ಪ್ರಪಂಚದಲ್ಲಿರೋ ಪ್ರತಿಯೊಬ್ರು ಯುನೀಕ್, ಎಕ್ಸ್ಟ್ರಾಡಿನರಿ. ನೀವೆಲ್ಲ ಬರೆದಿಟ್ಕೊಂಡ್ಬಿಡಿ, ಅದು ಗೊತ್ತಾಗೋದು ನಿಮ್ಮೊಬ್ರಿಗೆ. ನನಗ್ ಬೇಗ ಗೊತ್ತಾಯ್ತು, ನಾನು ಉಪೇಂದ್ರ ಅದೇ ನಾನು ಅನ್ಕೊಂಡ್ಬಂದೆ, ಕರೆಕ್ಟಾ? ನಿಮಗ್ ಗೊತ್ತಾಗ್ಬಿಟ್ರೆ ನಾನು ಅನ್ಕೊಂಡು ಇಲ್ಲಿ ಇರ್ತೀರಾ, ಎಲ್ಲೆಲ್ಲೋ ಇರ್ತೀರಾ, ಓಕೆನಾ? ಇರ್ತೀರಾ? ಪ್ರಾಮಿಸ್ ಮಾಡಿ ಇವತ್ತು ನನ್ನೊಳಗಡೆ ನಾನು ಮಾತಾಡ್ಕೊಂತೀನಿ, ಒಳ್ಳೇದೇ ಮಾಡ್ತೀನಿ, ನಾನು ಹೀರೋನೇ, ನಾನು ಹೀರೋಯಿನ್ನೇ ಅನ್ಕೋಬೇಕು ನೀವೆಲ್ಲ, ಓಕೆನಾ?
ಒಟ್ಟಿನಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರ ಭಾಗಿಯಾಗಿದ್ದು ಫ್ಯಾನ್ಸ್ಗೆ ಸಖತ್ ಕ್ರೇಜ್ ಹುಟ್ಟು ಹಾಕಿದ್ದಂತೂ ಸುಳ್ಳಲ್ಲ. ಕ್ಯಾಮರಾ ಪರ್ಸನ್ ಅಸ್ಲಂ ಜೊತೆ ವೆಂಕಟೇಶ್ ದಾಸರ, Universal News, Hubballi.